ಗೋಮಾತೆದು ಶಾಪನೇ ಸಾಕು ಇದಕ್ಕೆ ಮಾಡಿದವರಿಗೆ. ಗೋಮಾತೆ ಶಾಪನೇ ಸಾಕು. ನಾವು ಎಷ್ಟು ಪ್ರೀತಿ ಮಾಡಿದ ಅವಸ್ಥೆ ನೋಡಿ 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 ನೋಡಿ, ಇದು ನೋಡಿ, ಕುತ್ತಿಗೆ ಬೆಂಡಾದದ್ದು ಕುತ್ತಿಗೆ ಇದು ಸ್ಟ್ರೇಟ್ ಬರೋದಿಲ್ಲ. ನೋಡಿ ನೋಡಿ, ಎಲ್ಲಿ ಉಂಟಾ? ಇಲ್ಲದೆ ಕುತ್ತಿಗೆ ಇದು ಪಾಯ್ಸನ್ ಅನ್ನು ಹಾಕಿದ್ದಲ್ಲ, ಇದು ಕೈಯಲ್ಲಿ ಕೊಟ್ಟದಾಗಿರಬೇಕು. ಏಕೆಂದರೆ ಅದು ಅಷ್ಟು ಹೆಲ್ತಿ ಇದ್ದ ದನಗಳು ಎಲ್ಲ ಹೋಗಿದೆ, ದೊಡ್ಡ ದೊಡ್ಡ ಹೆಲ್ತಿ. ಹೀಗೆ ಒಂದು ನ್ಯಾಯ ಒದಗಿಸಿಕೊಡಬೇಕಾಗಿ ನಾನು ಕೇಳಿಕೊಳ್ತೇನೆ. ಪ್ಲಸ್ ನಮ್ಮ ಹಿರಿಯ ಅಧಿಕಾರಿಗಳಾಗಲಿ, ಇದು ನಮ್ಮ ಆಗಲಿ, ಅದರ ಮುಖಾಂತರ ನಾನು ಕೇಳೋದು, ಈ ಪ್ರಾಣಿಗಳಿಗೆ ಆಗಲಿ ನಮಗೆ ಒಂದು ನ್ಯಾಯ ಒದಗಿಸಿ ಯಾರು ಮಾಡಿ.
Holapu Media ವೀಕ್ಷಿಸಿರುವಂತಹ ಎಲ್ಲ ಬಂಧುಗಳಿಗೆ ಆತ್ಮೀಯವಾದಂತಹ ಪ್ರಣಾಮಗಳನ್ನು ಅರ್ಪಿಸಿಕೊಳ್ಳುತ್ತಾ, ನಾವಿಂದು ಒಂದು ದುಃಖದ ವಿಚಾರವನ್ನು ನಮ್ಮ ವೀಕ್ಷಕ ಬಂಧುಗಳಿಗೆ ಹಂಚಿಕೊಳ್ತಾ ಇದ್ದೇವೆ. ಮಂಗಳೂರು ತಾಲೂಕಿನ ನೀರುಮಾರ್ಗ ಬಳಿಯ ಶ್ರೀಯುತ ಪ್ರಕಾಶ್ KS ಅವರುವ ಕೃಷಿಕರು ಕೂಡ ಹೌದು. ಇಂದಿನ ಕಾಲದಲ್ಲಿ ಒಬ್ಬರು ಒಂದು ಹಸುವನ್ನು ಸಾಕಲಿಕ್ಕೆ ಕಷ್ಟ ಇದ್ದರೂ ಕೂಡ ಸುಮಾರು 30ಕ್ಕೂ ಹೆಚ್ಚಿನ ಹಸುಗಳನ್ನು, ಗೋವುಗಳನ್ನು ಸಾಕ್ತಾ ಇರುವಂಥವರು ಪ್ರಗತಿಪರ ಕೃಷಿಕರು. ಕಳೆದ ಕೆಲವು ದಿನಗಳ ಹಿಂದೆ ಇವರ ಮನೆಯಿಂದ ಹಟ್ಟಿಯಿಂದ ಬಿಟ್ಟಂತಹ ಗೋವುಗಳು ಸುಮಾರು 6ಕ್ಕೂ ಅಧಿಕ ಗೋವುಗಳು ಮೃತಪಟ್ಟಿದ್ದು, ಇದು ಇವರಿಗೊಂದು, ಇವರ ಕುಟುಂಬಕ್ಕೆ ಒಂದು ಬರಸಿಡಿಲು ಬಡಿದಂತಾಗಿದೆ. ಈ ವಿಚಾರದ ಕುರಿತು ಏನಾಗಿದೆ ಅನ್ನುವಂಥದ್ದನ್ನು ನಾವು ಅವರಿಂದಲೇ ತಿಳ್ಕೊಂಡು ಬರೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಈಗ ನಾವು ನಿಮ್ಮೊಂದು ದೂರವಾಣಿ ಕರೆಯ ಮೂಲಕ, ಅಂದರೆ ನಿಮ್ಮಲ್ಲಿರುವಂತಹ ಒಂದಷ್ಟು ತಾವು ಪ್ರಗತಿಪರ ಕೃಷಿಕರು, ನಿಮ್ಮ ಮನೆಯಲ್ಲಿ ಸುಮಾರು 30ಕ್ಕೂ ಅಧಿಕ ಗೋವುಗಳನ್ನು ಕಳೆದ ಒಂದು 50 ವರ್ಷಗಳಿಂದಲೂ ಹೆಚ್ಚು ಕಾಲ ನೀವು ಸಾಕ್ತಾ ಬರ್ತಿರುವವರು, ಕೃಷಿಯನ್ನು ಅವಲಂಬಿತರಾಗಿರುವಂಥವರು.
ಹೌದು,
ಅಂದರೆ ಆ ಗೋವುಗಳನ್ನು ತಮ್ಮ ಮಕ್ಕಳಿಗಿಂತ ಹೆಚ್ಚು ಪ್ರೀತಿಯಿಂದ ಸಾಕ್ತಾ ಇದ್ದೀರಾ ಅನ್ನುವಂಥದ್ದು ನಿಮ್ಮ ಭಾವನೆಯನ್ನು ಕಂಡಾಗ ನಮಗೆ ಅರ್ಥ ಆಗ್ತಾ ಇದೆ.
100%.
ಹಾಗಾಗಿ ನೀವು ಒಂದು ದುಃಖದಲ್ಲಿ ಇದ್ದೀರಾ, ಆದರೆ ಈ ದುಃಖದ ಪರಿಸ್ಥಿತಿಯಲ್ಲಿ ನಿಮಗಾದಂತಹ ನೋವು ಇನ್ಯಾರಿಗೂ ಬರಬಾರ್ದು. ಈ ನೋವಿಗೆ ಕಾರಣಗಳೇನು ಅನ್ನುವಂಥದ್ದನ್ನು ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ಬೇಕನ್ನುವಂಥ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ನಾವು ದನ ಆವತ್ತು ದನ ಬಿಡುವಾಗ ಎಲ್ಲ ದನಗಳೆಲ್ಲ ಆಕ್ಟಿವ್ ಆಗಿತ್ತು. 12 ದನ ನಾವು ಹೊರಗೆ ಒಂದು ಸೈಡ್ ಟೌನ್ಶಿಪ್ಗೆ ಬಿಡ್ತೇವೆ, 4 ದನ ನೀರ್ಮಾರ್ಗಕ್ಕೆ ಹೋಗ್ತೇವೆ. ನೀರ್ಮಾರ್ಗ ದನ ಏನು ಪ್ರಾಬ್ಲಮ್ ಬರಲಿಲ್ಲ. ಈಗ ಸಹ ಇವತ್ತಿನ ತನಕ ಸಹ ಏನು ಪ್ರಾಬ್ಲಮ್ ಬರಲಿಲ್ಲ. ಟೌನ್ಶಿಪ್ನಲ್ಲಿ ಬಿಟ್ಟ ದನ ವಾಪಸ್ ಬರುವಾಗ ಒಂಥರ ಒಂದೊಂದು ಡಲ್ ಆಗಿ ಇತ್ತು. ಒಂದೊಂದು ಡಲ್ ಆಗಿ 2 ದಿವಸ ಬಿಡುವಾಗ ಒಂದು 13 ತಾರೀಕಿಗೆ ಒಂದು ದನ ಡೆತ್ ಆಯಿತು. 14 ತಾರೀಕಿಗೆ ಪುನಃ 3 ದೊಡ್ಡ ದನಗಳು ಡ್ಯಾಮೇಜ್ ಡೆತ್ ಆಯಿತು. 15 ತಾರೀಕಿಗೆ ಒಂದು ದನ ನೀರ್ಮಾರ್ಗದಲ್ಲಿ ಒಂದು ಅದಕ್ಕೆ ರೋಗದ ಇದರಲ್ಲಿ ಏನ ತಡಿಲಿಕ್ಕೆ ಆಗದೆ ಬೇರೆ ಕಡೆ ಹೋಗಿ ಬಿದ್ದದು. ಅದು ನಾವು ಗಾಳಿಯಲ್ಲಿ ಹಿಡ್ಕೊಂಡು ಬಂದಿದ್ದೇವೆ.
ಎಷ್ಟಾಯಿತು? ಹಾಂ, ಮತ್ತು ಬಾಕಿ 2 ದನ, ಒಂದು ದನ ಇದು ಗುಡ್ಡೆಯಲ್ಲಿ ಬಿದ್ದದ್ದು, ಇದು ಫೈನಲ್. ನಿನ್ನೆ ಒಂದು ದನ ಪೋಸ್ಟ್ ಮಾರ್ಟಮ್ ಮಾಡಿದ್ದೇವೆ, ಅದು ಬ್ಯಾಂಗ್ಳೂರಿಗೆ ಕಳಿಸಿದ್ದಾರೆ. ಪ್ಲಸ್ 13 ತಾರೀಕಿಗೆ ಡಾಕ್ಟರ್ ಅವರು ಬಂದು ಪುನಃ ಅದು 13 ತಾರೀಕಿದ್ದು ಪೋಸ್ಟ್ ಮಾರ್ಟಮ್ ಮಾಡಿ ಬ್ಯಾಂಗ್ಳೂರ್ ಕಳಿಸ್ತೇನೆ ಪ್ರಕಾಶ್ ಅಂತ ಹೇಳಿ ಡಾಕ್ಟರ್ ಅದನ್ನೆಲ್ಲ ಸ್ಯಾಂಪಲ್ಸ್ ಎಲ್ಲ ತೆಗೆದುಕೊಂಡು ಎಲ್ಲ ಕೊಂಡು ಹೋಗಿದ್ದಾರೆ. ಇಷ್ಟರ ತನಕ ರಿಪೋರ್ಟ್ ಇದೆ ಏನು ನನಗೆ ಸರಿ ಮಾಹಿತಿ ಬರಲಿಲ್ಲ. 2-3 ಬಂದಿದೆ ಪ್ರಕಾಶ್, ಇನ್ನೂ ಸಹ ಬರ್ಲಿಕ್ಕೆ ಉಂಟಂತೆ ಡಾಕ್ಟರ್ ಅವರು ಹೇಳಿದ್ದಾರೆ ನನ್ನ ಹತ್ರ.
ನೀವು ಮೂಲತಃ ಕೃಷಿಕರ?
ಹೌದು ಸರ್.
ಅಂದ್ರೆ ಈಗ ನೀವು ನಿಮ್ಮಲ್ಲಿ ಗೋವುಗಳನ್ನು ಕಟ್ಟಿ ಹಾಕಿ ಸಾಕುವಂಥದ್ದ ಅಥವಾ ಅದನ್ನು ಮೇವಿಗೆ ಯಾವ ರೀತಿಯಲ್ಲಿ ನೀವು ಬಿಡುವಂತ ಇದು?
ಅಲ್ಲ, ನಾವು ಇದು ಕೆಲವು ದನಗಳನ್ನು ಹೊರಗಡೆ ಬಿಡ್ತೇವೆ. ಆ ದನಗಳು ಹೊರಗೆ ಬಿಟ್ಟು ಅದು ಯಾರ ಒಬ್ಬ ಜನ ಆಗಿರ್ಬೋದು, ಯಾರ ಒಂದು ಪಾರ್ಟಿ ಅಂದ್ರೆ ಹೊರಗೆ ಹೋದ ದನ ವಿಷ ಯಾರ ವಿಷ ಹಾಕಿರ್ಬೋದು ನನಗೆ ಅನಿಸ್ತದೆ.
ಅಂದ್ರೆ ನೀವು ಈ ಬಗ್ಗೆ ಈಗ ನೀವು ನಿನ್ನೆಯವರು ಪಶು ವೈದ್ಯಾಧಿಕಾರಿಯವರು ಬಂದು ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ, ಅಥವಾ ಈ ಹಿಂದೆ 13ನೇ ತಾರೀಕಿಗೆ ಆದಂತಹ ಒಂದು ಘಟನೆಯಿಂದ ಇವತ್ತು ಕೂಡ ಪಶು ವೈದ್ಯಾಧಿಕಾರಿಯವರು ಬಂದು ಪೋಸ್ಟ್ ಮಾರ್ಟಮ್ ಮಾಡಿದ್ದೇನೆ ಅನ್ನುವಂಥ ವಿವರವನ್ನು ನೀಡ್ತಾ ಇದ್ದೀರಾ. ಅವ್ರು ಯಾವುದರಿಂದ ಆಗಿರ್ಬೋದು ಅನ್ನುವಂಥದ್ದು ಏನಾದರೂ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರಾ?
ಅದು ಕರೆಕ್ಟ್ ಹೇಳಲಿಲ್ಲ. ಅದು ಗಿಡಮೂಲಿಕೆ ತಿಂದು ಅಂತ ಹೇಳ್ತಾರೆ, ಅದೇ ನನಗೆ ನಂಬಿಕೆ ಬರುವುದಿಲ್ಲ ಅದರ ಬಗ್ಗೆ. ಗಿಡಮೂಲಿಕೆ ತಿಂದು ಹಾಗೆ ಆಗಿದೆ ಅಂತ ಗೊತ್ತಿಲ್ಲ, ಅದು ಕರೆಕ್ಟ್ ನನಗೆ ನಂಬಿಕೆ ಸಿಗುವುದಿಲ್ಲ. ಅಂದ್ರೆ ಹೊರಗಡೆ ಯಾರೋ ಇದು ಹೊರಗಡೆ ಹೋದ ದನ ಅಲ್ಲಿ ಏನಾದ್ರು ವಿಷ ತಿಂದು ಬಂದಿದೆ ಅಂತ ನನಗೆ ಸಂಶಯ ಉಂಟು.
ಮೊನ್ನೆ ಈಗ ಡೆತ್ ಆದಂತಹ ದನಗಳು, ಅದರಲ್ಲಿ ಎಷ್ಟು ಪ್ರಾಯದ ದನಗಳಿದ್ವು ಅನ್ನುವಂತಹ ಮಾಹಿತಿಯನ್ನು ನೀಡ್ಬೋದಾ?
ಹಾಂ, ಹೇಳ್ಬೋದು. ಒಂದು 6 ವರ್ಷ 7 ವರ್ಷ ಹಾಗೆ ಡಿಫ್ರೆನ್ಸ್ ಡಿಫ್ರೆನ್ಸ್ ಥರ ಇದೆ. ಅದರಲ್ಲಿ 2 ಗಬ್ಬದ್ದು ದನ, ಆದರೆ ಗಬ್ಬದ್ದು ದನ ಒಂದು ಗಬ್ಬದ್ದು ನಿನ್ನೆ ಸತ್ತಿದೆ, ಒಂದು ಕರು ಇದ್ದದ್ದು, ಒಂದು 13 ತಾರೀಕಿಗೆ ಸತ್ತಿದೆ ಗಬ್ಬದ್ದು. ಒಟ್ಟು ಟೋಟಲ್ 7 ದನ, ಅದರಲ್ಲಿ 6 ದನ ಡೆತ್ ಆಗಿದೆ, ಇದೊಂದು ಬಾಕಿ ಉಳಿದಿದೆ.
ಅಂದ್ರೆ ಈ ದನಗಳು ಡೆತ್ತದ್ದು ಎರಡು ಈಗ ಗಬ್ಬದ ದನ ಇತ್ತು ಅಂತ ಹೇಳ್ತೀರಾ, ಉಳಿದದ್ದೆಂತ ಹಾಲು ಕರೆಯುವಂಥದ್ದ?
ಗಬ್ಬ ದನ. ಹಾಲು ಕರೀದಿತ್ತು ಮತ್ತು ಹೋರಿಗಳಿತ್ತು.
ಅಂದ್ರೆ ನಿಮ್ಮ ಜೀವನ ನಿರ್ವಹಣೆಗೆ ಅಥವಾ ನಿಮ್ಗೊಂದು ಅದೊಂದು ಆಧಾರ ಕೂಡ ಆಗಿತ್ತು ಅಂತ ಹೇಳ್ತೀರಾ?
ಅದು ಆಧಾರ ಕೂಡ ಸಾಕ್ತಿತ್ತು ನಮಗೆ, ಜೀವನಕ್ಕೆ ಸಾಕ್ತಿತ್ತು, ಆಧಾರ ಆಗ್ತಿತ್ತು. ಮತ್ತು ನಾವೊಂದು ಪ್ರೀತಿಗೋಸ್ಕರ ಸಾಕ್ತಾ ಇದ್ದೇವೆ ನಾವು ಅದನ್ನು.
ಖಂಡಿತ. ಈಗ ಈ ವಿಚಾರದ ಕುರಿತು ನೀವು ಸ್ಥಳೀಯವಾಗಿ ಏನಾದರೂ ಪೊಲೀಸ್ ಠಾಣೆಗೆ ದೂರನ್ನು ಏನಾದರೂ ದಾಖಲಿಸಿದ್ದೀರಾ ಅಥವಾ ಅವರೇನಾದರೂ ಬಂದು ಇಲ್ಲಿ ಆ ಬಗ್ಗೆ ತನಿಖೆಯನ್ನು ಮಾಡಿದ್ದಾರಾ?
13 ತಾರೀಕಿಗೆ ನಂಗೆ ಅದು ಪೋಸ್ಟ್ ಮಾರ್ಟಮ್ಗೆ ಡಾಕ್ಟ್ರ್ ಬಂದು ಪೋಸ್ಟ್ ಮಾರ್ಟಮ್ ಮಾಡಿ ಬ್ಯಾಂಗ್ಳೂರಿಗೆ ಕಳಿಸ್ತೇನೆ ಮತ್ತು ಅದು ರಿಪೋರ್ಟ್ ಬಂದ ನಂತರ ನೋಡುವ ಅಂತ ಹೇಳಿದರು. ಇಷ್ಟ ತನಕ ನಿನ್ನೆ ತನಕ ಕಾದು ನಿಂತಿದ್ದೆ, ಆದರೆ ಬರಲಿಲ್ಲ.
ನಾಳೆ ಇಲ್ಲ ನಾಳ್ದು ಬರ್ತದೆ ಅಂತ ಪ್ರಕಾಶ್ ಅಂತ ಹೇಳಿದರು. ಅದಕ್ಕೆ ನನಗೆ ಇದನ್ನು ಪುನಃ ಇದನ್ನು ನೋಡಿ ಮತ್ತು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿನ್ನೆ ಅದು ದನಕ್ಕೆ ಪುನಃ ಪೋಸ್ಟ್ ಮಾರ್ಟಮ್ ಮಾಡಿ ಪುನಃ ನಾನು ಬ್ಯಾಂಗ್ಳೂರಿಗೆ ಕಳಿಸ್ತೇನೆ ಅಂತ ಡಾಕ್ಟರ್ ಹೇಳಿದ್ದಾರೆ.
ಅಂದ್ರೆ ಠಾಣೆಯಿಂದ ಇಲ್ಲಿಗೆ ಬಂದು ಸ್ಥಳ ಮಹಾಜರು ಮಾಡುವಂಥದ್ದು ಅಥವಾ ನಿಮ್ಮ ಹೇಳಿಕೆಯನ್ನು ಪಡ್ಕೊಳ್ಳುವಂಥದ್ದು ಏನಾದರೂ ಮಾಡಿದಾರಾ?
ಹಾಂ, ಪೊಲೀಸ್ನವರು ಬಂದು ಇಲ್ಲೆಲ್ಲ ಬಂದು ಮಹಾಜರು ಎಲ್ಲ ಮಾಡಿದ್ದಾರೆ, ಎಲ್ಲ ನೋಡಿ ಎಲ್ಲ ಇದು.
ಅವ್ರು ಎಂತ ಹೇಳ್ತಾರೆ, ಅವರ ಅಭಿಪ್ರಾಯ ಏನು ಹೇಳ್ತಿದ್ದಾರೆ? ಅಂದ್ರೆ ನಿಮಗೆ ನ್ಯಾಯವನ್ನು
ಅದು ರಿಪೋರ್ಟಿಗೋಸ್ಕರ ಕಾಯ್ತು, ನ್ಯಾಯವನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ನಮಗೆ ನ್ಯಾಯವನ್ನು ಒದಗಿಸಿಕೊಡಬೇಕು ಪೊಲೀಸ್ ಠಾಣೆಯವರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು, MLC ಇವರು, ಶಾಸಕರಾಗಲಿ, ಸಂಗೋಪನಾ ಇಲಾಖೆ ಮಂತ್ರಿ ಅವರಲ್ಲಿ ನನಗೆ ಇದಕ್ಕೆ ನ್ಯಾಯ ಒದಗಿಸಿಕೊಡಬೇಕಾಗಿ ನಾನು ಕೇಳಿಕೊಳ್ತೇನೆ.
ಅಂದ್ರೆ ಈ ಮೊದಲು ಏನಾದರೂ ನಿಮ್ಮಲ್ಲಿರುವಂತಹ ಸಾಕು ಪ್ರಾಣಿಗಳಿಗೆ ಏನಾದರೂ ಈ ರೀತಿ ಆಗಿರುವಂಥದ್ದು ಏನಾದರೂ ಘಟನೆಗಳು ನಡೆದಿದೆಯಾ?
ಇದರ ಮುಂಚೆ ಆಗಿದೆ, ಬೆಕ್ಕುಗಳಿಗೆ ಪಾಯ್ಸನ್ ಇಟ್ಟದು ಆಗಿದೆ. ಆದರೆ ತುಂಬ ಬೆಕ್ಕು ಹೋಗಿದೆ. ಅಂದರೆ ನಾವು ಒಟ್ಟು ಇಲ್ಲಿ ಇರ್ತದಲ್ಲ, ಸಾಕ್ತಾ ಇರ್ತೇವೆ ಅಲ್ಲಿ, ಇಲ್ಲೆಲ್ಲ ಇದಾಗಿದೆ. ಅದು ಒಂದೊಂದು ಬೆಕ್ಕು ಸಾಯ್ತಾ ಬರ್ತಿತ್ತು. ಮತ್ತು ಒಂದು ಕಡೆ ನಾವು ನೋಡುವಾಗ ಒಂದು ಕಡೆ ಪಾಯ್ಸನ್ ಇದ್ದದ್ದು ನಮಗೆ ಕಂಡು ಬಂದಿದೆ.
ಅಂದ್ರೆ ಈಗ ಸಮಾಜದಲ್ಲಿ ವ್ಯಕ್ತಿಗಳಲ್ಲಿ ಏನಾದರೂ ದ್ವೇಷ ಇರ್ಬೋದು, ಈ ಮೂಕ ಪ್ರಾಣಿಗಳಲ್ಲಿ ದ್ವೇಷ ಬರುವಂಥದ್ದು ಏನಿದೆ, ಯಾಕಿರ್ಬೋದು ಈಗ ನೋಡೋದು?
ನೋಡಿ, ನಾನು ನೋಡಿ, ನಮಗೆ ಆದರೂ ಮಾಡಲಿ, ಈ ಮೂಕ ಪ್ರಾಣಿಗಳಿಗೆ ಮಾಡಬಾರ್ದಿತ್ತು. ಅದು ಏನು, ಅದು ಅದರ ಹೊಟ್ಟೆಪಾಡಿಗೆ ತಿನ್ನಲಿಕ್ಕೆಲ್ಲ ಮೇಯಲಿಕ್ಕೆಲ್ಲ ಹೋಗ್ತದೆ, ಯಾರಿಗೆ ಉಪದ್ರ ಮಾಡಲಿಕ್ಕೆ ಹೋಗ್ತದೆ. ಒಂದು ತಾಯಿ ಎಲ್ಲಿ ಹೋದು, ಒಂದು ತಾಯಿ ಹೇಳಲಿಕ್ಕೆ ಆಗೋದು, ಚಿಕ್ಕ ಮಗು ಒಂದು ತಾಯಿ ಏನಾದರೂ ಪ್ರಾಬ್ಲಮ್ ಆಗಿ ಏನಾದರೂ ಹೋದರು, ಅದು ಹಾಲು ಯಾವುದು ದನದ, ಬದುಕಿಸೋದು ಯಾವುದು ದನನೇನ?
ಖಂಡಿತ
ಅವ ಬೆಳಿಗ್ಗೆ ಎದ್ದು ಹಾಕಿದವನು ಯಾರು ಸಹ ಆಗಲಿ, ನನಗೆ ಹಾಕಿದವನು ಅಂದರೆ ನಾನು ಸಂಶಯ ಪ್ರಕಾರ ಹೇಳೋದು, ಅವನು ಬೆಳಿಗ್ಗೆ ಎದ್ದು ಕುಡಿದೇನು ಕಾಫಿಯಾ ಟೀಯಾ, ಅದಕ್ಕೆ ಹಾಲಾಕೆಲ್ಲ ಕುಡಿಯೋದು ಅವನು.
ಖಂಡಿತ
ಹಾಂ, ಆ ಮೂಕ ಪ್ರಾಣಿಗೆ, ಬಾಯಿ ಬರದ ಪ್ರಾಣಿಗಳಿಗೆ ಈ ಥರ ಎಲ್ಲ ಹಾಕುವುದಲ್ಲ. ನಾನು ಸಂಶಯವಾಗಿ ನಾನು ಮಾತನಾಡೋದು, ಇದು ಅವನೇ ಹಾಕಿದಂತೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಸಂಶಯ ಪ್ರಕಾರವಾಗಿ ನಾನು ಹೇಳೋದು.
ಖಂಡಿತ ಯಾರೇ ಹಾಕಿರ್ಲಿ, ಈ ನೆಲದ ಕಾನೂನು ಅವರಿಗೆ ಏನ್ ಶಿಕ್ಷೆ ಕೊಡುತ್ತೆ ಅನ್ನುವಂಥದ್ದು ನಮ್ಗೆ ಗೊತ್ತಿಲ್ಲ.
ನಾನು
ಆದ್ರೆ ಮೇಲಿನ ಕಾನೂನೊಂದಿದೆ, ಅದು ಖಂಡಿತ ಅವರಿಗೆ ಶಿಕ್ಷೆ ಕೊಟ್ಟೆ ಕೊಡುತ್ತೆ.
ಹೌದು, ಇದು ನಾನು ಹೇಳೋದು ಏನಾಗುತ್ತೆ, ಈ ಗೋಮಾತೆದು ಶಾಪನೇ ಸಾಕು ಇದಕ್ಕೆ ಮಾಡಿದವರಿಗೆ. ಗೋಮಾತೆ ಶಾಪನೇ ಸಾಕು. ನಾವು ಎಷ್ಟು ಪ್ರೀತಿ ಮಾಡಿದೆ ಯಾರಿಗೆ, ನಾವು ಈ ದನದ ಎಷ್ಟು ಪ್ರೀತಿ ಮಾಡ್ತಾ ಇರ್ತೇವೆ ಗೊತ್ತುಂಟ. ಇದೊಂದು ಕುತ್ತಿಗೆಯನ್ನು ಬೆಂಡ್ ಮಾಡಲಿಕ್ಕೆ, ಸ್ಟ್ರೇಟ್ ಮಾಡಲಿಕ್ಕೆ ನೋಡಿ, ಅದು ಕುತ್ತಿಗೆ ನೋಡಿ, ಕುತ್ತಿಗೆ ನೋಡಿ, ನೋಡಿ ಅವಸ್ಥೆ ನೋಡಿ, ನೋಡಿ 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 ನೋಡಿ, ಇದು ನೋಡಿ ಕುತ್ತಿಗೆ ಬೆಂಡಾದದ್ದು ಕುತ್ತಿಗೆ ಇದು ಸ್ಟ್ರೇಟ್ ಬರೋದಿಲ್ಲ. ನೋಡಿ ನೋಡಿ ಎಲ್ಲಿ ಉಂಟಾ, ಇಲ್ಲದೆ ಕುತ್ತಿಗೆ ಸ್ಟ್ರೇಟ್ ಮಾಡ್ತಾರೆ ನೋಡಿ. ಇದು ಕುತ್ತಿಗೆ ಫುಲ್ ಬೆಂಡ್ ಅಂದರೆ ಇಲ್ಲಿಂದ ಎಲ್ಲ ಡ್ಯಾಮೇಜ್ ಆಗಿದೆ ನನ್ನ ಲೆಕ್ಕದಲ್ಲಿ. ಹೊಟ್ಟೆದು ಬಿಡಿ, ಅಂದರೆ ನನ್ನ ಅನುಭವ ಪ್ರಕಾರ ಇಲ್ಲಿಂದ ಡ್ಯಾಮೇಜ್ ಆಗಿದೆ ನೋಡಿ. ಇದು ನೋಡಿ,
ಈಗ ಇದನ್ನು ನಿನ್ನೆ ವೈದ್ಯಾಧಿಕಾರಿ ಬಂದಾಗ ಪರೀಕ್ಷೆ ಮಾಡಲಿಲ್ವಾ?
ಪರೀಕ್ಷೆ ಮಾಡಿದ ಮದ್ದು ಕೊಟ್ಟಿದ್ದಾರೆ, ಗುಲ್ಗುಸೆಲ್ಲ ಹಾಕಿದ್ದಾರೆ, ಏನು ಇಂಪ್ರೂವ್ಮೆಂಟ್ ಇಲ್ಲ.
ಆದರೆ ಏನು ಇಂಪ್ರೂವ್ಮೆಂಟ್ ಇಲ್ಲ.
ಅದು ಆ ದೊಡ್ಡ ದೊಡ್ಡ ಹೋರಿಗೆಲ್ಲ ಬಿದ್ದಿದೆ, ಅದಕ್ಕೆ ಟ್ರೀಟ್ಮೆಂಟ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಏನು ಇಂಪ್ರೂವ್ಮೆಂಟ್ ಕಾಣೋದು ಏನಿಲ್ಲ. ಗುಲ್ಗುಸ್ ಗಿಲ್ಗುಸ್ ಎಲ್ಲ ಹೊಡೆದಿದ್ದಾರೆ, ಹೋಗೋದಿಲ್ಲ. ಅದು ದಿನ ದಿನ ಅಡ್ಡ ಬಿದ್ದ ನಂತರ ಅದು ಫುಲ್ ಹೋಯ್ತು. ಕಾಲು ಬಡಿಯೋದು, ಮತ್ತು ಒಂದು ಥರ ಒಂದು ಸೌಂಡ್ ಮಾಡೋದು ಹ್ಞೂ ಅಂತೆ ಈ ಟೈಪು, ಅಂದರೆ ಅದಕ್ಕೆ ಸಹಿಸ್ಲಿಕ್ಕೆ ಆಗದ ಇದರಲ್ಲಿ ಅದು ಇದು ಬೊಬ್ಬೆ ಹೊಡೆಯೋದು. ಒಂದು 2-3 ದಿವಸದಲ್ಲಿ ಹೋಯಿತು. ಅದು ಒಮ್ಮೆ ಒಂದು ದನ ಒಂದು ತಿಂದರೆ ಅದು ಇಮಿಡಿಯೇಟ್ಲಿ ವಾಮಿಟಿಂಗ್ ಮಾಡ್ತದೆ ಒಂದೇ ಸಲ. ಅಂದರೆ ಅದು ನುಂಗ್ಲಿಕ್ಕೆ ಆಗೋದಿಲ್ಲ, ನನ್ನ ಲೆಕ್ಕದಲ್ಲಿ, ನನ್ನ ಅಭಿಪ್ರಾಯದಲ್ಲಿ ನುಂಗ್ಲಿಕ್ಕೆ ಆಗೋದಿಲ್ಲ. ಅದು ಅಲ್ಲಿ ಇದೆ ನೋಡಿ ಅವಸ್ಥೆ. ಇದು ಕುತ್ತಿಗೆ ಎಲ್ಲ ದನ ಇದೇ ಸೇಮ್ ಪ್ರಾಬ್ಲಮ್ ಅಂದಿದೆ.
ಅಂದ್ರೆ ನಿಮ್ಮ ಅಭಿಪ್ರಾಯ ಅಂತ ಹೇಳಿದ್ರೆ ಈಗ ಆರೋಗ್ಯವಾಗಿಂತ ಇರುವಂತಹ ದನಗಳು ಅಥವಾ ಗೋವುಗಳು ಈ ರೀತಿ ಆಗ್ಬೇಕಾದ್ರೆ ಏನಾದರೂ ವಿಷಪ್ರಾಸನ ಆಗಿದ್ರೆ ಮಾತ್ರ ಆಗ್ಲಿಕ್ಕೆ ಸಾಧ್ಯ ಅಂತ.
ಇರಲೇಬೇಕು ಹಾಗೆ ಸರಿ. ಬಾಕಿದು ಅದರೊಟ್ಟಿಗೆ ದನ ಹೋಗಿದೆ. ನನ್ನ ಅನಿಸಿಕೆಯ ಪ್ರಕಾರ ಇದು ಪಾಯ್ಸನನ್ನು ಹಾಕಿದ್ದಲ್ಲ, ಇದು ಕೈಯಲ್ಲಿ ಕೊಟ್ಟದಾಗಿರಬೇಕು. ಏಕೆಂದರೆ ಅದು ಅಷ್ಟು ಹೆಲ್ತಿ ಇದ್ದ ದನಗಳು ಎಲ್ಲ ಹೋಗಿದೆ, ದೊಡ್ಡ ದೊಡ್ಡ ಹೆಲ್ತಿ. ಹೀಗೆ ಹೋಗಿಕೊಂಡು ಒಂದು ಕಡೆ ಒಂದು ಹಾಕಿ ಅದು ತಿನ್ನಿಸೋದು ನನ್ನ ಡೌಟು. ಅದು ಏನಾದರೂ ಇರಬೇಕು ಪಾಯ್ಸನ್ಸ್, ಅದು ಕೈಯ ಮುಖಾಂತರ ಅದು ಕೊಟ್ಟದ್ದು ನನಗೆ ಡೌಟ್ ಇದೆ. ಅದು ಯಾವುದೋ ತಿಂಡಿಯಲ್ಲಿ ಬೆರೆಸಿ ಕೊಟ್ಟದ್ದೇನು ಡೌಟ್ ಉಂಟು ನನಗೆ. ಬಾಕಿದ್ದು ದನಗಳು ಸಿಕ್ಕಲಿಲ್ಲ.
ಅಂದ್ರೆ ನಿಮ್ಮ ದನಗಳು ಈ ಸ್ಥಳೀಯವಾಗಿ ಯಾರಾದರೂ ಕೈಯಲ್ಲಿ ಏನಾದರೂ ಕೊಟ್ರೆ ಅದನ್ನು ಸ್ವೀಕರಿಸ್ತಿದ್ವಾ?
ಅದು ಸ್ಮೆಲ್ ನೋಡುವಾಗ ಅವರಿಗೆ ಆಸೆ ಅಲ್ಲ, ಅವ್ರಿಗೇನು ಗೊತ್ತಾಗ್ತದೆ? ದನ ಅಂದರೆ ಅಪ್ಪ ಇದು ಬಾಯಿ ಕೊಡ್ತಾರೆ, ನಾವು ಕೊಟ್ಟು ಬಿಡ್ತೇವೆ. ಈ ಪ್ರಾಣಿಗಳ ಬಗ್ಗೆ ನಾನೊಂದು ಕೇಳುವುದು, ನನಗೊಂದು ನ್ಯಾಯ ಒದಗಿಸಿ ಕೊಡಬೇಕಾಗಿ ನಾನು ಕೇಳಿಕೊಳ್ತೇನೆ. ಪ್ಲಸ್ ನಮ್ಮ ಹಿರಿಯ ಅಧಿಕಾರಿಗಳಾಗಲಿ, ಇದು ನಮ್ಮ ಆಗಲಿ, ಅದರ ಮುಖಾಂತರ ನಾನು ಕೇಳೋದು, ಈ ಪ್ರಾಣಿಗಳಿಗೆ ಆಗಲಿ ನಮಗೆ ಒಂದು ನ್ಯಾಯ ಒದಗಿಸಿ ಯಾರು ಮಾಡಿದ್ದಾರೆ ಎಂದು ತಕ್ಕ
ಶಿಕ್ಷೆ
ಶಿಕ್ಷೆ ಕೊಡಬೇಕಾಗಿ ನಾನು ಕೇಳಿಕೊಳ್ತೇನೆ. ನಾನು ಕೇಳೋದು ಮಾತಾಡ್ಬೋದಲ್ಲ, ಮಂತ್ರಿಗಳಾಗಲಿ ಉಪಮಂತ್ರಿಗಳಾಗಲಿ ಈ ಬಗ್ಗೆ ನಮ್ಮ ಒಂದು ಕಷ್ಟದ ನೋವಿಗೆ ಧ್ವನಿಯಾಗಿ ನನಗೆ ಹೆಲ್ಪ್ ಮಾಡಬೇಕು.
ಮಾತಾಡ್ಬೋದು. ನಿಮ್ಮ ನೋವಿಗೆ ಅವರು ಧ್ವನಿ ಆಗ್ಬೇಕು.
ಮತ್ತು ಇಲ್ಲಿದ್ದು ಶಾಸಕರಾಗಲಿ ನನಗೆ ನ್ಯಾಯ ಒದಗಿಸಿಕೊಡಬೇಕಾಗಿ ಕೇಳಿಕೊಳ್ತೇನೆ. ಧನ್ಯವಾದಗಳು.
ಇವಿಷ್ಟು ಮಂಗಳೂರು ತಾಲೂಕಿನ ನೀರುಮಾರ್ಗ ಕೃಷಿಕರಾಗಿರುವಂತಹ ಶ್ರೀಯುತ ಪ್ರಕಾಶ್ ಕೆರವರ ಗೋವುಗಳು ದಾರುಣ ರೀತಿಯಲ್ಲಿ ಅಂತ್ಯವನ್ನು ಕಂಡಿದ್ದು, ಅನುಮಾನಾಸ್ಪದವಾಗಿ ಇದು ಯಾವುದೋ ಒಂದು ವಿಷಪ್ರಾಶನದಿಂದ ಯಾರೋ ದ್ವೇಷದಿಂದಾಗಿ ಈ ರೀತಿ ಮಾಡಿದ್ದಾರೆ ಅನ್ನುವಂಥದ್ದು ಅವರೊಂದು ಹೇಳಿಕೆಯಾಗಿದೆ. ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಈ ಬಗ್ಗೆ ಇವರಿಗೆ ನ್ಯಾಯವನ್ನು ಕೊಡಿಸಬೇಕು. ಜೊತೆಯಲ್ಲಿ ಮೃತರಾದಂತಹ ಮೂಕ ಪ್ರಾಣಿಗಳ ಆತ್ಮಕ್ಕೆ ಶಾಂತಿ ದೊರಕಬೇಕು ಅನ್ನುವಂಥದ್ದೇ Holapu Media ದ ಆಶಯ. Holapu Media, Mangaluru.
ಒಂದು ನಿಮಿಷ. ಒಂದು.